ಬಿಜೆಪಿಗೆ ಶಿಡ್ಲಘಟ್ಟದಿಂದ ಭರ್ಜರಿ ಬೆಂಬಲ. ಚಿಲ್ಕಲ್ನೇರ್ಪು, ದಿಬ್ಬೂರಹಳ್ಳಿ ಬಳಿಕ ವೈ ಹುಣಸೇನಹಳ್ಳಿಯಲ್ಲೂ ಭಾವುಕ ಆಚರಣೆ ಸಾಕ್ಷಿಯಾದರು. KANNADA MAITRI NEWS. ಭಾರತೀಯ ಜನತಾ ಪಾರ್ಟಿಯ ಚಿಕ್ಕಬಳ್ಳಾಪುರ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿ ಸೀಕಲ್ ರಾಮಚಂದ್ರಗೌಡರಿಗೆ ಪದವಿ ಸಿಕ್ಕಿರುವ ಹಿನ್ನೆಲೆಯಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ವ್ಯಾಪ್ತಿಯಲ್ಲಿ ವಿಜಯೋತ್ಸವದ ಶಾಖೆಯಂತೆಯೇ ಅಭಿನಂದನಾ ಕಾರ್ಯಕ್ರಮಗಳು ಒಂದರ ನಂತರ ಒಂದು ಭಾವಪೂರ್ಣ ಸಂಭ್ರಮದೊಂದಿಗೆ ನಡೆಯುತ್ತಿವೆ. ಈಗಾಗಲೇ ಚಿಂತಾಮಣಿ ಮತ್ತು ಶಿಡ್ಲಘಟ್ಟ ಕ್ಷೇತ್ರದ ಚಿಲಕಲನೇರ್ಪು ಹೋಬಳಿಯಲ್ಲಿ ಆರಂಭವಾದ ವಿಜಯೋತ್ಸವದ ಅಭಿಯಾನ ದಿಬ್ಬೂರಹಳ್ಳಿಯ ಯಶಸ್ವಿ ಕಾರ್ಯಕ್ರಮದ ನಂತರ ಈಗ ಕಸಬಾ ಹೋಬಳಿಯ ವೈ ಹುಣಸೇನಹಳ್ಳಿಯಲ್ಲೂ ಅದ್ದೂರಿಯಾಗಿ ನಡೆಯಿತು. ಬೃಹತ್ ಹಾರ, ಪಟಾಕಿ ಮೆರವಣಿಗೆ, ನಾಯಕನಿಗೆ ಭಾವುಕ ಸ್ವಾಗತ. ಸೀಕಲ್ ರಾಮಚಂದ್ರಗೌಡರಿಗಾಗಿ ವಿಶೇಷವಾಗಿ ತಯಾರಿಸಿದ ಬೃಹತ್ ಹೂವಿನ ಹಾರವನ್ನು ಕ್ರೇನ್ ಮೂಲಕ ಕಟ್ಟಿ, ಪಟಾಕಿ ಸಿಡಿಸಿ ಮೆರವಣಿಗೆಯ ಮೂಲಕ ವೇದಿಕೆಯವರೆಗೆ ಕರೆದೊಯ್ಯುವ ಮೂಲಕ ಕಾರ್ಯಕರ್ತರು ತಮ್ಮ ಉತ್ಸಾಹವನ್ನು ತೋರಿಸಿದರು. ವೇದಿಕೆಯಲ್ಲಿ ರೈತಗೀತೆ, ದೀಪ ಬೆಳಗಿಸುವ ಮೂಲಕ ಶುಭಾರಂಭ. ರೈತಗೀತೆ ಹಾಡುವ ಮೂಲಕ ದೀಪ ಬೆಳಗಿ ಕಾರ್ಯಕ್ರಮಕ್ಕೆ ಭಾವಪೂರ್ಣವಾಗಿ ಚಾಲನೆ ನೀಡಲಾಯಿತು. ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾದ ಸೀಕಲ್ ಆನಂದಗೌಡ ಅವರು ನುಡಿದ ಪ್ರಾಸ್ತಾವಿಕ ಭಾಷಣದಲ್ಲಿ ಸ್ಥಳೀಯ ಕಾರ್ಯಕರ್ತರ ಶ್ರಮ ಹಾಗೂ ಯಶಸ್ವಿ ಕಾರ್ಯಕ್ರಮಕ್ಕೆ ಅವರ ಶ್ರಮವನ್ನು ಗುರುತಿಸಿ ವೇದಿಕೆಯಲ್ಲಿ ಮುಖಂಡರಿಗೆ ಪ್ರಶಂಸೆ ವ್ಯಕ್ತಪಡಿಸಿದರು ಹಾಗೂ ಮುಂದಿನ ಹೋರಾಟಕ್ಕೆ ಸಿದ್ಧರಾಗುವಂತೆ ಪ್ರೇರೇಪಿಸಿದರು.
ಭಾರತೀಯ ಜನತಾ ಪಾರ್ಟಿಯನ್ನ ಶಿಡ್ಲಘಟ್ಟದಲ್ಲಿ ಬೂತ್ ಮಟ್ಟದಿಂದ ನಾವು ತಳಪಾಯದಿಂದ ಕಟ್ಟಬೇಕು ಅನ್ನೋ ಒಂದು ಛಲವನ್ನ ಇಟ್ಕೊಂಡು ಈ ಕಾರ್ಯಕ್ರಮಗಳನ್ನ ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ, ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ಮಾಡ್ತಾ ಇದ್ದಾರೆ, ಅದೇ ರೀತಿಯಾಗಿ ಇದನ್ನ ಆದರ್ಶವನ್ನಾಗಿ ತಗೊಂಡು ಬೇರೆ ವಿಧಾನಸಭಾ ಕ್ಷೇತ್ರಗಳಲ್ಲೂ ಸಹ ಮಾಡಬೇಕು ಅನ್ನೋ ಒಂದು ಛಲವನ್ನು ಇಟ್ಕೊಂಡು ಪ್ರತಿಯೊಬ್ಬರನ್ನ ಹಳಬರು ಹೊಸಬರು ಅನ್ನೋ ಯಾವುದೇ ತಾರತಮ್ಯ ಮಾಡದೆ ಪ್ರತಿಯೊಬ್ಬರನ್ನು ವಿಶ್ವಾಸಕ್ಕೆ ತಗೊಂಡು ನಮ್ಮ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚಿನ ಸದಸ್ಯತ್ವವನ್ನ ಮಾಡಲಿಕ್ಕೆ ನಾಯಕತ್ವವನ್ನ ವಹಿಸಿಕೊಂಡು ನಮ್ಮಗಳಿಗೆಲ್ಲರಿಗೂ ಬೆನ್ನೆಲುಬಾಗಿ ನಿಂತು ಅವರು ಮಾಡಿರ್ತಕ್ಕಂಥ ಒಂದು ಕಾರ್ಯಗಳನ್ನ ನೋಡಿ ನಮ್ಮ ಹೈಕಮಾಂಡ್ನವರು ವಿಶೇಷವಾದಂತಹ ಒಂದು ಜವಾಬ್ದಾರಿಯನ್ನ ಕೊಟ್ಟಿರ್ತಕ್ಕಂತಹ ನಮ್ಮ ನಿಮ್ಮ ನಾಯಕರು, ಮುಖಂಡರು, ಮುಂಬರುವ ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಮ ಆಸೆಯಂತೆ ಶಾಸಕರಾಗುವಂತವರು ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಆಗಿರ್ತಕ್ಕಂತಹ ಸೀಕಲ್ ರಾಮಚಂದ್ರಣ್ಣವರು ಬಂದಿದ್ದಾರೆ. ಎಲ್ಲರ ಪರವಾಗಿ ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಸ್ವಾಗತವನ್ನು ಬಯಸೋಣ.
ಸೇವೆಗೆ ಸನ್ಮಾನ, ಅಭಿಮಾನಿಗಳಿಂದ ಹೂವಿನ ಮಳೆ. ಸುತ್ತಮುತ್ತಲಿನ ಗ್ರಾಮಸ್ಥರು, ಮಹಿಳೆಯರು ಹಾಗೂ ಪಂಚಾಯಿತಿ ಸದಸ್ಯರು ಭಾರಿ ಹಾರಗಳನ್ನು ಹಾಕಿ ತಮ್ಮ ನಾಯಕನಿಗೆ ಅಭಿಮಾನ ತೋರಿಸಿದರು.
ಭಾರತೀಯ ಜನತಾ ಪಾರ್ಟಿಗೆ, ಅಬ್ಲೂಡು ಗ್ರಾಮ ಪಂಚಾಯತಿ ಮುಖಂಡರಿಂದ ಈಗ ಮೀಡಿಯಾದವ್ರು ಕಾಣಿಸ್ಲಿ, ಆದವ್ರು ಬರ್ಲಿ. ಈಗ ಅಬ್ಲೂಡು ಮತ್ತೆ ಪಲ್ಚಲ್ ಅವರು ಮುಗ್ದಿದೆ, ಅವ್ರು ದಯವಿಟ್ಟು ವೇದಿಕೆಯಿಂದ ಕೆಳಗಡೆ ಬರ್ಬೇಕು.
ಡಿಶ್ ಮಂಜಣ್ಣ ಅವರು,
ಮಂಜಣ್ಣ ಅವರು, ಅವರು ಬಂದಿದ್ದಾರೆ, ಅವರು ಸಹ ವೇದಿಕೆಗೆ ಬರ್ಬೇಕು. ವೈಭೂಷಣಿ ಪಂಚಾಯತಿ ಆಗಿರುವಂತವರು ಕೆಳಗಡೆ
ದಯಮಾಡಿ ಚೇರ್ಮನ್ ಅವ್ರ ಮೇಲೆ ಬರಬೇಕು.
ಗ್ರಾಮದವರು, ಇದ್ಲೂಡು ಗ್ರಾಮದವರು.
ಸಂಪತ್ ಅವರು ಪಕ್ಷದ ಸಂಘಟನೆ
ಪಕ್ಷ ಸೇರ್ಪಡೆಗೆ ಭರವಸೆಯ ರೂಪ, ಶಾಲು ಹೊದಿಸಿ ಬಿಜೆಪಿ ಸೇರ್ಪಡೆ. ಅಭಿಮಾನದಿಂದಲೇ ಅಲ್ಲ, ದೃಢ ನಂಬಿಕೆಯಿಂದ ಬಿಜೆಪಿ ಸಿದ್ಧಾಂತ ಮೆಚ್ಚಿ ಹಲವರು ಶಾಲು ಹೊದಿಸಿ ಅಧಿಕೃತವಾಗಿ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದು, ಸ್ಥಳೀಯ ರಾಜಕಾರಣದಲ್ಲಿ ಹೊಸ ಚೈತನ್ಯ ಸೃಷ್ಟಿಯಾಗಿದೆ. ರಾಮಚಂದ್ರಗೌಡ ಅವರ ಹೃದಯ ತಾಕಿದ ಮಾತು. ಜಮ್ಮು ಕಾಶ್ಮೀರದಲ್ಲಿ ನಡೆಯುತ್ತಿರುವ ಘಟನೆಗಳು ನಮ್ಮ ದೇಶದ ಭದ್ರತೆ ಯಾಕೆ ಮುಖ್ಯ ಎಂಬುದನ್ನು ನೆನಪಿಸಬೇಕು. ಮನವಿ ಮಾಡುತ್ತೇನೆ, ಮುಂದಿನ ಚುನಾವಣೆಯಲ್ಲಿ ನರೇಂದ್ರ ಮೋದಿಜಿ ಕೈ ಬಲಪಡಿಸಿ ಶಿಡ್ಲಘಟ್ಟಕ್ಕೂ ಬಿಜೆಪಿ ಅಧಿಕಾರ ತರೋಣ ಎಂದು ಸಿಕಲ್ ರಾಮಚಂದ್ರಗೌಡರು ತಮ್ಮ ಭಾಷಣದಲ್ಲಿ ಸ್ಪಷ್ಟ ಸಂದೇಶ ನೀಡಿದರು.
ನಾನು ಒಂದು 2-3 ಸ್ಟೇಜಲ್ಲಿ ಕಾಂಗ್ರೆಸ್ನ ತೀಕ್ಷ್ಣವಾಗಿ ಮಾತಾಡಿದ್ದೀನಿ. ಕಾರಣ ಇದೆ. ಇವತ್ತು ಭಾರತದಲ್ಲಿ ಹೆಣ್ಮಕ್ಳಿಗೆ ಗಂಡಂದ್ರನ್ನ ಸುಟ್ಟಿರ್ತಕ್ಕಂಥದ್ದು ನೀವು ನೋಡಿದ್ರೆ, ಹೆಣ್ಮಕ್ಳನ್ನ ಕೂತ್ಕೊಂಡು ಕೂರಿಸ್ಬಿಟ್ಟು, ಮಕ್ಕಳನ್ನ ಕೂರಿಸ್ಬಿಟ್ಟು ಗಂಡಂದನ್ನ ತಲೆಗೆ ಡಿಶುಮ್ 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 ಅಂತ ಹೊಡೆದ್ರು. ಯಾರು ಹೊಡೆದಿದ್ರು? ಪಾಕಿಸ್ತಾನದ ಉಗ್ರರು. ಹೆಣ್ಮಕ್ಳಿಗೆ ಹೇಳ್ತಾರೆ, ಜಾಕೆ ಬೋಲೋ ಮೋದಿಗೋ. ಇದೇನನ್ನ ನಿಮ್ಮ ಮನೆಯಲ್ಲಿರೋರು ಹೆಣ್ಮಕ್ಳಿಗೆ ಹೇಳಿದ್ರೆ ನೀವೇನ್ ಮಾಡ್ತಾ ಇದ್ರಿ ಹೇಳಿ? ಸಾಕಷ್ಟು ಕರ್ನಾಟಕದಲ್ಲಿ ಹೆಣ್ಮಕ್ಳನ್ನ ಕೂರಿಸ್ಬಿಟ್ಟು ಅವ್ರ ಗಂಡಂದ್ರನ್ನ ಸಾಯಿಸಿದ್ರು. ನನ್ನ ಹತ್ರ ಒಂದು ಲಿಸ್ಟ್ ಇದೆ, ಮಾಧ್ಯಮ ಮಿತ್ರ ಕೊಡ್ತೀನಿ. ಭಾರತದಲ್ಲಿ 2000 ಇಸ್ವಿಯಿಂದ ಇವತ್ತುವರೆಗೂ 90 ಬಾರಿ ಉಗ್ರರು 8,000 ಜನ ಸಾಯಿಸಿದ್ದಾರೆ. ಏನ್ ಕಾರಣ? ಏನ್ ಪಾಪ ಮಾಡಿದ್ರು ಜನ? ಟ್ರೈನಲ್ಲಿ ಹೋದ್ರು, ಬಾಂಬ್ ಇಟ್ರು, ಏನ್ ಮಾಡಿದ್ರು? ಟೂರ್ ಹೋಗಿದ್ರು ಜಮ್ಮು ಅಲ್ಲಿ, ಅವ್ರೇನ್ ಪಾಪ ಮಾಡಿದ್ರು? ಭಾರತದಲ್ಲಿ ಹುಟ್ಟಿದ್ದೆ ತಪ್ಪ? ಇದನ್ನ ಖಂಡನೆ ಮಾಡ್ತಕ್ಕಂಥ ಕೆಲಸ ಮೋದಿಯವರು ಏನ್ ಮಾಡಿದ್ರು? ಆಪರೇಷನ್ ಸಿಂಧೂರ್ ಅಂತ ಹೆಸರಿಟ್ರು. ಯಾಕಿಟ್ರು? ಹೆಣ್ಮಕ್ಳನ್ನ ತಿಳ್ಕನ ಕಿತ್ಕೊಂಡಿರ್ತಕ್ಕಂಥವ್ರಿಗೆ ಪಾಠ ಕಲಿಸ್ಬೇಕು ಅಂತ ಸಿಂಧೂರ್ ಅಂತ, ಆಪರೇಷನ್ ಸಿಂಧೂರ್ ಅಂತ ಹೆಸರಿಟ್ಟಾದ್ಮೇಲೆ ಅವತ್ತಿನಿಂದ ಹಿಡಿದು ಏನು ಪಾಕ್ ಆಕ್ರಮಿತ ಭಾರತ ಕಾಶ್ಮೀರ ಇದೆ, ಅದ್ರ ಜೊತೆಗೆ ಎಲ್ಲೆಲ್ಲಿ ಉಗ್ರರು ಅಡ್ಕೊಂಡಿದ್ದಾರೆ, ಎಲ್ಲೆಲ್ಲಿ ಫ್ಯಾಕ್ಟ್ರಿ ಇದೆ ಪಾಕಿಸ್ತಾನದಲ್ಲಿ, ಆ ಫ್ಯಾಕ್ಟ್ರಿಗಳನ್ನೆಲ್ಲ ಪೂರ್ತಿ ಉಡಾಯಿಸಿದ ಕೆಲಸ ಮಾಡಿರ್ತಕ್ಕಂಥದ್ದು ನರೇಂದ್ರ ಮೋದಿಗೆ ನಾವು ಕೀರ್ತಿ ಕೊಡಬೇಕು. ಅವರಿಗೆ ಜೋರಾಗಿ ಚಪ್ಪಾಳೆ ಹೇಳ್ರಿ NarendraModi. ನಾನು ಅವತ್ತೊಂದು ದಿವಸ ಹೇಳಿದೆ, ಅವ್ರವ್ರ ಮನೆಗೆ ಬೆಂಕಿ ಬಿದ್ದಾಗಲೇ ಗೊತ್ತಾಗುತ್ತಂತ. ನಮ್ಮ ಜನಕ್ಕೆ ಅದೇನು ಅರ್ಥ ಆಗ್ಲಿಲ್ಲ. ಯಾಕಂದ್ರೆ ಈ ಒಂದು ಅಟ್ಯಾಕ್ ಆದ್ಮೇಲೆ ಮುಸ್ಲಿಮರು ಕೂಡ ಪಾಕಿಸ್ತಾನ ವಿರೋಧ ಮಾಡಿರ್ತಕ್ಕಂಥದ್ದು ನೀವೆಲ್ಲ ನೋಡಿದ್ರೆ. ಹಿಂದೂ ಆಗ್ಲಿ ಮುಸ್ಲಿಂ ಆಗ್ಲಿ ನೋಡ್ಲಿಲ್ಲ, ಪಾಕಿಸ್ತಾನದಲ್ಲಿ ಇರ್ತಕ್ಕಂಥವ್ರನ್ನ ಎಲ್ಲ ನಮ್ಮಲ್ಲಿ ಹಿಂದೂಸ್ತಾನ ಇರ್ತಕ್ಕಂಥ ಮುಸ್ಲಿಮರು ಕೂಡ ವಿರೋಧ ಮಾಡಿರ್ತಕ್ಕಂಥ ನೀವು ನೋಡಿದ್ರ. ಯಾಕಂದ್ರೆ ಹೆಣ್ಮಕ್ಳನ್ನ ಸಿಂಧೂರ ಕಿತ್ಕೊಳ್ಳೋ ಕೆಲಸ ಮಾಡಿರ್ತಕ್ಕಂಥ ಏನು ನೋವಾದ ಕೆಲಸ, ಏನು ಯುದ್ಧ ಶುರುವಾಯಿತು. ಆ ಯುದ್ಧದಲ್ಲಿ ಬಂದಿರತಕ್ಕಂಥ ಕ್ಷಿಪಣಿಗಳು, ಡ್ರೋನ್ಗಳು ಎಲ್ಲ ಯಾವ ತರ ನಮ್ಮ ಭಾರತದಲ್ಲಿರ್ತಕ್ಕಂಥ ಸೇನೆಯಲ್ಲಿರ್ತಕ್ಕಂಥವ್ರು ಯಾವ ತರ ಉಡಾಯಿಸಿರು ತಾವು ನೋಡಿದಿರ. ಪಾಕಿಸ್ತಾನಕ್ಕೆ ಬೆಂಬಲ ನಿಂತ್ಕೊಳ್ಳೋ ದೇಶಗಳು ಇದೆ, ಆದರೆ ಭಾರತಕ್ಕೆ ಸುಮಾರು 100ಕ್ಕಿಂತ ಹೆಚ್ಚು ದೇಶಗಳು ಭಾರತದ ಜೊತೆ ನಿಂತ್ಕೊಂಡಿತ್ತು. ಪಾಕಿಸ್ತಾನ ಗಡಗಡ ಆಯಿತು. ಕೊನೆಗೆ ಯುದ್ಧ ನಿಲ್ಲಿಸಲೇಬೇಕು ಅಂತ ಕಾಲಕ್ಕೆ ಬಿದ್ದರು. ಎಲ್ಲ ಪ್ರಧಾನಮಂತ್ರಿಗಳು ಅದ್ರ ಜೊತೆಗೆ ಇರ್ತಕ್ಕಂಥ ಸೇನೆಯ ಮುಖ್ಯಸ್ಥ ಹೋಗ್ಬಿಟ್ಟು ಒಳಗಡೆ ದಾಮ್ಕೊಂಡ್ಬಿಟ್ಟಿದ್ರು. ಅದನ್ನು ಉಡಾಯಿಸೋದಂತ ಕೆಲಸ ಶುರು ಮಾಡಿದ್ರು. ಆದ್ರೆ ಏನಿವತ್ತು ಆ ಕಡೆಯಿಂದ ಏನಾದರೂ ಬಾಂಬ್ ಹಾಕಿದ್ರೆ ಕೂಡ ಕಾಶ್ಮೀರಲ್ಲಿ ಅವತ್ತು ಹಿಂದೂನ ಮುಸ್ಲಿಮ ಅಂತ ನೋಡಿ ಹೊಡೆದ್ರು. ಅವ್ರ ಬಾಂಬಿಗೆ ಯಾರು ಗೊತ್ತಾಗಲ್ಲ ಹಿಂದೂ ಯಾರು ಮುಸ್ಲಿಂ ಅಂತ. ಜಮ್ಮು ಕಾಶ್ಮೀರದಲ್ಲಿ 80% ಇರ್ತಕ್ಕಂಥದ್ದು ಮುಸ್ಲಿಮ್ಸೇ, ಸಾಯೋದವ್ರೆ. ಆದ್ರೆ ಅದಾಗಬಾರ್ದು. ಭಾರತದಲ್ಲಿರ್ತಕ್ಕಂಥ ಮುಸ್ಲಿಮ್ಸ್ ಕೂಡ ನಮ್ಮ ದೇಶದಲ್ಲಿರ್ತಕ್ಕಂಥವ್ರು, ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ರಕ್ತ ಹಂಚಿಕೊಂಡು ಹುಟ್ಟಿರ್ತಕ್ಕಂಥ ಬಾಂಧವರು ಒಳ ಆಗ್ಬಾರ್ದು ಅಂತ ದೇಶದಲ್ಲಿ ಮೋದಿಜಿಯವರು ಯುದ್ಧನ ಸ್ಥಾಪನೆ ಮಾಡಿದ್ರು. ಅವತ್ತೇನು ಯುದ್ಧ ಹೊಡೆದಿದ್ರೆ ಜಮ್ಮು ಕಾಶ್ಮೀರ ತಲೆಯಲ್ಲಿರ್ತಕ್ಕಂಥದ್ದು 80% ಹಿಂದೂಗಳು ಇರ್ತಾರೆ, ಮುಸ್ಲಿಂ ಇದ್ದಾರೆ. ಫಸ್ಟ್ ಇವತ್ತು ತಮ್ಗೆಲ್ಲ ಹೇಳ್ತೀನಿ, ಮುಸಲ್ಮಾನ್ ಬಾಂಧವರು ತಿಳ್ಕೋಬೇಕು, ದೇಶ ಉಳಿಬೇಕು ಅಂತ ಹೇಳಿದ್ರೆ ಏನಿವತ್ತು 80% 90% ಇವತ್ತು ಕೇಸರಿಮಯ ಆಗಿದೆ. ಯಾಕೆ ಸುಮ್ಮನೆ ಆಗಿಲ್ಲ? ದೇಶ ಉಳಿಬೇಕು ಅಂತ ಎಲ್ರಿಗೂ ಗೊತ್ತಾಗಿದೆ. ಮೋದಿನ ಯಾಕೆ ಬೆಂಬಲಿಸ್ತಾ ಇದ್ದಾರೆ ಅಂದ್ರೆ ಅವ್ರವ್ರ ಮನೇಲಿ ಉಳಿಸ್ಕೋಬೇಕಲ್ಲ, ನಮ್ಮ ಮನೆ ಉಳಿಸ್ಕೋಬೇಕಂತ ಹೇಳಿದ್ರೆ ಅಂತ ನಾಯಕರು ಒಬ್ರಿಗೆ ನಾವು ಕೆಲಸ ಕೊಟ್ರೆ ಅವರು ತಾಚು ತಪ್ಪದಂಗೆ ಕೆಲಸ ಮಾಡ್ತಾ ಇದ್ದಾರೆ, ಹಗಲು ರಾತ್ರಿ ದುಡಿತಾ ಇದ್ದಾರೆ, ದೇಶ ಉಳಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅವರ ಬೆಂಬಲವಾಗಿ ನಾವು ನಿಲ್ಬೇಕು. ಈ ಶಿಡ್ಲಘಟ್ಟದಲ್ಲಿ ಈ ಅಲ್ಪಸಂಖ್ಯಾತರು ಕೂಡ ಈ ಬಾರಿ ಶಿಡ್ಲಘಟ್ಟ ಉಳಿಬೇಕು ಅಂತ ಹೇಳಿದ್ರೆ, ಎಲ್ಲಿರ್ತಕ್ಕಂಥ ಡೆವಲಪ್ಮೆಂಟ್ ಕೆಲಸ ಆಗ್ಬೇಕಂತ ಹೇಳಿದ್ರೆ, ಅವ್ರು ಏನಾದ್ರು ಒಂದ್ಸರಿ ಮನ್ಸು ಮಾಡಿದ್ರೆ ಈ ಬೂತಲ್ಲಿ ಇರ್ತಕ್ಕಂಥ ಬಟನ್ ಕೂಡ ಕಿತ್ತೋಗಿರುತ್ತೆ, ಆ ಮಟ್ಟಕ್ಕೆ ಒತ್ತುತ್ತಾರೆ.
ಅಷ್ಟೊಂದು ಒಗ್ಗಟ್ಟಿದೆ. ಆ ಒಗ್ಗಟ್ಟನ್ನ ನಿಮ್ಗೆ ತೋರಿಸಿ ಈ ಬಾರಿ ಬಿಜೆಪಿನ ಗೆಲ್ಲಿಸಿ. ನಿಮ್ಮಲ್ಲಿ ಇರ್ತಕ್ಕಂಥ ಒಂದೊಂದು ದಾರಿಯಲ್ಲಿ ಒಂದು ಅಂಡರ್ಗ್ರೌಂಡ್ ವಾಟರ್ ಸಿಸ್ಟಮ್ ಇಲ್ಲ. ಆ ಡ್ರೈನೇಜ್ಗಳೆಲ್ಲ ಬಿಟ್ಟಿದ್ದಾರೆ, ಅದೇನು ಪೂರ್ತಿ ನೀರೆಲ್ಲ ಪೂರ್ತಿ ಕೊಚ್ಚೆ ನೀರು. ಆ ಕೊಚ್ಚೆ ನೀರಲ್ಲಿ ಇರ್ತಕ್ಕಂಥ ಬಂದು ಸೊಳ್ಳೆ ಕಚ್ಚೋದು ಅವ್ರನ್ನೇನೆ. ಅವಕಾಶ ಕೊಡಿ, ನಿಮ್ಮ ಬೂತ್ಗಳಲ್ಲಿ ಲೀಡ್ ತೋರಿಸಿ. ನಿಮ್ಮ ಇರ್ತಕ್ಕಂಥ ಎಲ್ಲ ಏರಿಯಾದಲ್ಲಿ 5 ವರ್ಷ ನೀವೇನೊಂದು ಅಧಿಕಾರ ನಮ್ಮ ಕೈ ಕೊಟ್ಟಿದ್ದಾದ್ರೆ ನಿಮ್ಮ ಏರಿಯಾದಲ್ಲಿ ಇರ್ತಕ್ಕಂಥದ್ದು ಯಾವ ರೋಡಲ್ಲಿ ಕೂಡ ಕುಡಿಯೋ ನೀರು ಇರ್ಬೋದು, ಚರಂಡಿ ಇರ್ಬೋದು, ಅವ್ರು ಇರ್ತಕ್ಕಂಥ ಆಸ್ಪತ್ರೆ ವ್ಯವಸ್ಥೆ ಇರ್ಬೋದು, ಎಲ್ಲ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ.
ಸಂದರ್ಭದಲ್ಲಿ ಜಂಗಮಕೋಟೆಯಲ್ಲಿ ಕೆಐಡಿಬಿ ಆಗುವುದರಿಂದ ಕೈಗಾರಿಕೆಗಳು ಬರುವುದು ನಿಶ್ಚಿತ. ಆದರೆ ಬರಡು ಭೂಮಿ, ಬಂಜರು ಭೂಮಿಯಲ್ಲಿ ಮಾಡಬೇಕು, ಫಲವತ್ತಾದ ಭೂಮಿಯನ್ನು ಕೈ ಬಿಡಬೇಕೆಂದು ಈ ಸಂದರ್ಭದಲ್ಲಿ ತಿಳಿಸಿದರು.
ಕೂಡ ಬಂದಿದ್ರು, KDB ವಿಶೇಷ ಅಧಿಕಾರಿಗಳು ಬಂದು ಒಂದು ಪರಿಶೀಲನೆ ಕೂಡ ಮಾಡ್ಕೊಂಡು ಹೋಗಿದ್ದಾರೆ. ಆದರೆ ಈಗ ಅಲ್ಲಿ ಮುಕ್ಕಾಲು ಭಾಗ ರೈತರು ಕೂಡ ಅಲ್ಲಿ ಸ್ಥಳ ಪರಿಶೀಲನೆ ಮಾಡೋದು ಕೂಡ ಎಲ್ಲ ಕಡೆ ಬೆಳೆ ಬಿತ್ತನೆಗಳು ಮಾಡಿರ್ತಕ್ಕಂಥದ್ದು ಕಂಡು ಬಂದಿದೆ. ಈ ನಿಟ್ಟಿನಲ್ಲಿ ಅಲ್ಲಿ KDB ಸ್ಥಾಪನೆ ಮಾಡೋದು ಎಷ್ಟು ಮಾತ್ರ ಸೂಕ್ತ ಸರ್? ಅಲ್ಲಿ
ನಮಗೆ KDB ಬರ್ತಕ್ಕಂಥದ್ದು ತುಂಬ ಸಂತೋಷ. ಯಾಕಂದರೆ ಶಿಡ್ಲಘಟ್ಟದಲ್ಲಿ ಉದ್ಯೋಗ ಸೃಷ್ಟಿ ಆಗಬೇಕು. ಯಾಕಂತ ಹೇಳಿದ್ರೆ ಸಾಕಷ್ಟು ಯುವಕರು ಬೆಂಗಳೂರಿಗೆ ಹೋಗಿ ಪಾಪ ಅವರು ಸಂಪಾದನೆ ಮಾಡ್ತಕ್ಕಂಥ ದುಡ್ಡನ್ನ ಪೂರ್ತಿ ಮನೆ ಬಾಡಿಗೆ ಕೊಟ್ಟ ಕೆಲಸ ಆಗ್ತಾಯಿದೆ. ಬಡವರು ಬದುಕಬೇಕು, ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಕೆಲಸ ಸಿಗಬೇಕಂದ್ರೆ ನಮಗೆ ಕೈಗಾರಿಕೆ ಬರಲೇಬೇಕು. ಆದರೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಮುಂದಿನ ದಿನಗಳಲ್ಲಿ ಕೂಡ ಏನೆಲ್ಲ ಮಾಡ್ಕೊಂಡು ಬಂದಿದ್ದಾರೆ ಅಂತೇಳಿ, ಹಿಂದಿನ ದಿನಗಳಲ್ಲಿ ಕೂಡ ಏನು ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳಿದ್ರೆ, ಸಾಕಷ್ಟು 2 ಲಕ್ಷ ಎಕರೆನ KDBಗೆ ತೊಗೊಂಡಿದ್ದಾರೆ. ಅದರಲ್ಲಿ ಎಷ್ಟು ಮಟ್ಟಿಗೆ KDBಯಲ್ಲಿ ಕೈಗಾರಿಕೆ ಬಂದಿದೆ ಅದನ್ನು ಪರಿಶೀಲನೆ ಮಾಡಿಲ್ಲ. ರಿಯಲ್ ಎಸ್ಟೇಟ್ಗೆ ಜಮೀನು ಕೊಟ್ಟಿದ್ದಾರೆ. ರೈತರು 10-20 ಲಕ್ಷ ತೊಗೊಂಡು ಇವತ್ತು ಬೀದಿ ಪಾಲಾಗಿದ್ದಾರೆ. 10-20 ಕೋಟಿ ಇವತ್ತು ಆ ಜಮೀನಾಗಿದೆ, ಇದುವರೆಗೂ ಕೈಗಾರಿಕೆ ಬಂದಿಲ್ಲ. ಅವರು ಪರಿಶೀಲನೆ ಮಾಡಬೇಕು. ಕೈಗಾರಿಕೆ ಬಂದಿಲ್ಲದೆ ಇರ್ತಕ್ಕಂಥವ್ರನ್ನ, ಕೈಗಾರಿಕೆ ಮಾಡಿಲ್ಲ ಅಂತಕ್ಕಂಥವ್ರನ್ನ ವಾಪಸ್ಸು ಭೂಮಿ ಕಿತ್ಕೋಬೇಕು, ಅಲ್ಲಿ ಕೈಗಾರಿಕೆ ಕೊಡಬೇಕು. ಶಿಡ್ಲಘಟ್ಟದಲ್ಲಿ ಕೂಡ ಫಲವತ್ತಾದ ಭೂಮಿ ಬಿಡಬೇಕು. ರೈತರು ಇವ ಅನ್ನ ಹಾಕ್ತಕ್ಕಂಥ ಕೆಲಸ ಶಿಡ್ಲಘಟ್ಟದಲ್ಲಿ ಇವತ್ತು ಆ ಒಂದು ಫಲವತ್ತಾದ ಭೂಮಿ ಇದೆ ಜಂಗಮಕೋಟೆಯಲ್ಲಿ. ನಾವು ಕೂಡ ಅದನ್ನೇ ಹೇಳ್ತಾ ಇದ್ವಿ, ಜಂಗಮಕೋಟೆಯಲ್ಲಿ ಜಮೀನು ತಗೊಳ್ಳಿ, ಫಲವತ್ತ ಜಮೀನು ಬೇಡ, ಅದನ್ನು ಬಿಡಿ. ಜನರು ಇವತ್ತು ರೇಷ್ಮೆ ಬೆಳೀತಾ ಇದ್ದಾರೆ, ತರಕಾರಿ ಬೆಳೀತಾ ಇದ್ದಾರೆ, ಸಾಕಷ್ಟು ಅನ್ನ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಫಲವತ್ತಾದ ಭೂಮಿ ಬಿಟ್ಟು ರಿಯಲ್ ಎಸ್ಟೇಟ್ ದಂಧೆಗಳಿಗೆ ಎಲ್ಲರಿಗೂ ಕುಮ್ಮತ್ತು ಕೊಡಬಾರ್ದು. ಬರಡು ಭೂಮಿನ ತಗೋಬೇಕು. ಇಲ್ಲಿ ಶಿಡ್ಲಘಟ್ಟದಲ್ಲಿ ಕೂಡ ಕೈಗಾರಿಕೆ ಬರಬೇಕು ಅಂತ ನಮ್ಮ ಹೋರಾಟ ಇದೆ. ಇದು ಯಾವುದೇ ಕಾರಣಕ್ಕೆ ಈ ಕೆಲಸ ಮಾಡೋದಕ್ಕೆ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತೀವಿ, ಮಾಡೋಕ್ಕೆ ಬಿಡೋದಿಲ್ಲ.
ಕಾರ್ಯಕ್ರಮ ಉದ್ದೇಶಿಸಿ ಹಲವು ನಾಯಕರು ಗಮನ ಸೆಳೆದರು. ಸಂದರ್ಭದಲ್ಲಿ ಗ್ರಾಮಾಂತರ ಮಂಡಲಾಧ್ಯಕ್ಷ ಸಿಕಲ್ ಆನಂದಗೌಡ, ನಿಕಟಪೂರ್ವ ಅಧ್ಯಕ್ಷ ಸುರೇಂದ್ರಗೌಡ, ನಗರ ಘಟಕದ ಅಧ್ಯಕ್ಷ ನರೇಶ್, ಡಾಕ್ಟರ್ ಸತ್ಯನಾರಾಯಣ ರಾವ್, ನಗರಸಭೆ ಸದಸ್ಯ ನಾರಾಯಣಸ್ವಾಮಿ, ಕನಕ ಪ್ರಸಾದ್, ಅರಕೆರೆ ಮುನ್ರಾಜ್, ಆನೆಮಡಗು ಮುರಳಿ,
ವೈ.ಹುಣಸೇನಹಳ್ಳಿ ಬಿಜೆಪಿ ಮುಖಂಡ ದೇವರಾಜ್,
ಕೃಷಿ ಉಪಾಧ್ಯಕ್ಷ ಮಂಜುನಾಥ್, ಪಲ್ಚರ್ಲು ಸೋಮಶೇಖರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನರ್ಮದಾ ರೆಡ್ಡಿ, ಕೊತ್ನೂರು ರವಿ, ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷೆ ಚಾತುರ್ಯ ಸುಜಾತಮ್ಮ, ಗುರುಮಡು ಗೀತಾ ಮಂಜುನಾಥ್, ಮಧು, ಮುಖಂಡರಾದ ದೊಣ್ಣಳ್ಳಿ ರಮಣ್ಣ, ದೇವರಾಜ್ ಸೇರಿದಂತೆ ಬಿಜೆಪಿ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ವರದಿ ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಆ 48 ದಿನದಲ್ಲಿ ಓಡಾಡಿದ್ದಕ್ಕೆ ನಮ್ಗೆ 14,500ರಿಂದ 15,000 ಮತಗಳು ಬಂತು. ನಾವು ಸೋತಿದ್ದೀವಿ, ಬೇರೆ ಪಕ್ಷದವ್ರು ಗೆದ್ದಿದ್ದಾರೆ. ಈ 2.5 ವರ್ಷಗಳಲ್ಲಿ ಏನೇನು ತಾಲೂಕುಗಳೆಲ್ಲ ನಡೀತಾ ಇದೆ ಇದನ್ನೆಲ್ಲ ನಾವು ಗಮನಿಸ್ತಾ ಹೋಗ್ಬೇಕು. ಅಭಿವೃದ್ಧಿ ಕಾರ್ಯಗಳೇನ ನಡೀತಾ ಇದೆಯಾ? ಇಲ್ಲ. ನಡೀತಾ ಇದೆಯಾ? ಯಾರನ್ನ ನಡೀತಾ ಇದ್ರೆ ಹೇಳ್ರಿ. ನಡೀತಾ ಇದೆಯಾ ಏನಾನ ತಾಲೂಕಲ್ಲಿ ಅಭಿವೃದ್ಧಿ? ಇಲ್ಲ. ರಾಜಣ್ಣ ಅವರು MLA ಆಗಿದ್ದಾಗ ಕೂಡ ಇದೇ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ, ಇದೇ ಕಾಂಗ್ರೆಸ್ ಸರ್ಕಾರ. ಈಗಲೂ ಸಿದ್ದರಾಮಯ್ಯ ಮುಖ್ಯಮಂತ್ರಿ, ಈಗಲೂ ಕೂಡ ಕಾಂಗ್ರೆಸ್ ಸರ್ಕಾರ. ಆ ಕೆಲಸ ಮಾಡಿಸ್ಬೇಕು. ಊರುಗಳಿಗೆ ಹೋದಾಗ ಏನೇನ್ ಆಗ್ಬೇಕು, ಏನ್ ಕತೆ ನೋಡ್ಕೊಂಡು ಆ ಇಚ್ಛಾಶಕ್ತಿ ಇರಬೇಕು, ಯಾರ ಹತ್ರ ಹೋಗ್ಬೇಕು, ತರಬೇಕು, ಏನ್ ಮಾಡ್ಬೇಕು ಅನ್ನೋದೊಂದು ಮುಂದೆ ಒಂದು ವಿಷನ್ ಇಟ್ಕೊಂಡು ಹೋಗೋಂಥ ವ್ಯವಸ್ಥೆ ಬೇಕಾಗ್ತದೆ. ಇನ್ನು ಕಾಂಗ್ರೆಸ್ ಪಕ್ಷದ ಪಾಪ ಹೇಳಕ್ಕೆ ಇಲ್ಲ. ಹೇಳ್ತಾ ಇದ್ರು ನಮ್ಮ ಗ್ರಾಮಾಂತರ ಇವ್ರು ಹೇಳ್ತಾ ಇದ್ರು, ಮಹಿಳಾ ಶಕ್ತಿಗೆ 2-2 ಸಾವಿರ ಅಂತ. ಸ್ವಾಮಿ ಬಂದು 5 ತಿಂಗಳು 6 ತಿಂಗಳಾಗಿದೆ, ಯಾರಿಗೂ ಬಂದೇ ಇಲ್ಲ ಅಂತ ಕಾಸು. ಅದ್ಯಾರೋ ಅವ್ರ ಮಕ ಮುಚ್ಚೋಗ ಅಂತ ಬೈತಾ ಇದ್ರು. ಈ ಕಡೆಯಿಂದ 5,000 ಕೊಡ್ತೀನಿ ಅಂತಾನು ವಿದ್ಯಾನಿಧಿ ಅಂತ ಹೇಳ್ಬಿಟ್ಟು ಆ ಹುಡುಗರು ಕೊಡ್ತಾ ಇದ್ದಿದ್ದು ಕಾಸು ಕೂಡ ಇಲ್ಲ. ಏನ್ ಮಾಡ್ತಾ ಇದೀರಿ ಸ್ವಾಮಿ? ಯೂರಿಯಾ ಇಲ್ವಂತೆ. ಈಗೆಲ್ಲ ಬಿತ್ತನೆ ಕಾಲ ಮಾಡ್ತಾ ಇದ್ರೆ ಯೂರಿಯಾನೇ ಇಲ್ಲ ಅಂತ ಯೂರಿಯಾದೊಂದ್ ಕಡೆ ಸ್ಟ್ರೈಕ್ಗಳು, ಅಲ್ಲೆಲ್ಲ ಸ್ಟ್ರೈಕ್ಗಳು, ಯೂರಿಯಾನೇ ಸಿಗ್ತಾ ಇಲ್ಲ ಅಂತ. ಯಾವತ್ತನ್ನ ಇಂಥ ಅಡಕಚ್ಪಿ ಸರ್ಕಾರ ನಾವು ನೋಡಿದ್ವಾ? ನನ್ನ ಈ ಜೀವಮಾನದಲ್ಲಿ ನಾನು ಪಬ್ಲಿಕ್ ಲೈಫ್ ಬಂದು 20-25 ವರ್ಷ ಆಯ್ತು, ಇಂಥ ಹಲಾಲ್ಕೋರ್ ಸರ್ಕಾರನ ನಾನು ಯಾವತ್ತೂ ನೋಡೇ ಇಲ್ಲ. ಬಂಧುಗಳೇ, ಭಾರತೀಯ ಜನತಾ ಪಕ್ಷನ ಕಟ್ಟಿ ಬೆಳೆಸಬೇಕಾದಂತ ಶಕ್ತಿ ರಾಮಚಂದ್ರ ಗೌಡರಿಗೆ ಇದೆ ಅನ್ನೋ ಒಂದು ಉದ್ದೇಶದಿಂದ ಧುರೀಣರೆಲ್ಲರೂ ಸೇರಿ ಅವ್ರಿಗೆ ಜಿಲ್ಲಾಧ್ಯಕ್ಷನ ಸ್ಥಾನ ಕೊಟ್ಟಿದ್ದಾರೆ. ಫಸ್ಟ್ ನಮ್ಮ ಜಿಲ್ಲಾಧ್ಯಕ್ಷರಿಗೂ ಒಂದು ನಾನು ವಿನಂತಿ ಮಾಡ್ತೀನಿ, ಜಿಲ್ಲೆಯಲ್ಲೆಲ್ಲ ನೀವು ಓಡಾಡಿ, ನಂದು ಅಭ್ಯಂತರ ಎಲ್ಲ, ಜಿಲ್ಲಾ ಓಡಾಡಲೇಬೇಕು, ಎಲ್ಲ ಇಡೀ ಜಿಲ್ಲೆದು ಜವಾಬ್ದಾರಿ ನಿಮ್ದೇ. ಆದ್ರೆ ತಾಲೂಕನ್ನ ಫಸ್ಟ್ ನಾವು ಭದ್ರ ಮಾಡ್ಕೋಬೇಕಾಗಿದೆ. ಎಲೆಕ್ಷನ್ ಇನ್ನು 2-2.5 ವರ್ಷ ಇದೆ ನಮ್ಗೆ. ಇದೊಂದೇ ಎಲೆಕ್ಷನ್ ಅಲ್ಲ, ಡಿಸೆಂಬರ್ ಎಂಡಿಂಗ್ ಬರ್ತದೆ ಪಂಚಾಯತಿ ಎಲೆಕ್ಷನ್ಗಳು. ಬೇಸ್ ರಾಜಕೀಯ ಬೇಸ್ ಏನಿದೆ ಅದು ಶುರುವಾಗೋದೇ ನಮಗೆ ಪಂಚಾಯತಿ ಎಲೆಕ್ಷನ್ಗಳಿಂದ. ಆ ಭದ್ರವಾದ ತಳಪಾಯ ನಾವು ಹಾಕೊಂಡ್ವಿ ಅಂತಂದ್ರೆ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಆಗುತ್ತೆ, TPS ಆಗುತ್ತೆ, ಎಲ್ಲ ಆಗುತ್ತೆ. ಇಲ್ಲಿಂದ ನಮ್ಮ ಗಮನ ಹೋಗ್ಬೇಕು. ಪ್ರತಿಯೊಬ್ಬರು ಇವ್ರನ್ನ ಕೂಡ ಗಮನಿಸಬೇಕು. ಇರ್ತಕ್ಕಂಥ 224 ಬೂತ್ಗಳೇನಿದೆ, 34 ಪಂಚಾಯತಿಗಳೇನಿದೆ, ಪ್ರತಿ ಪಂಚಾಯತಿನಲ್ಲೂ ಪ್ರತಿಯೊಂದು ಕ್ಯಾಂಡಿಡೇಟ್ ಕೂಡ ಹಾಕುವಂತ ಶಕ್ತಿ ನಮಗ್ ಬರಬೇಕು. ಆ ಶಕ್ತಿ ತರೋ ನಿಟ್ಟಿನಲ್ಲಿ ನಿಮ್ ಕೆಲಸ ಜಾಸ್ತಿ ಆಗ್ಬೇಕು. ಜೊತೆಗೆ ನಿಮ್ಗೆ ರಾಜಣ್ಣವ್ರು ಇದ್ದಾರೆ, ಹಳ್ಳಿ ಹಳ್ಳಿನಲ್ಲಿ ಕೂಡ ನಾನು ಯಾರ್ಯಾರು ಇದ್ದಾರೆ ಅಂತ ಹೇಳುವಂತ ಶಕ್ತಿ ಅವ್ರಿಗಿದೆ.
ಅಲ್ಪಸಂಖ್ಯಾತರು ಬಲಿಷ್ಠವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಪಸಂಖ್ಯಾತರ ಮತಗಳು ಭಾರತೀಯ ಜನತಾದಳಕ್ಕೆ ಬೀಳದೇ ಇದ್ರು ಸಹ ಗೆದ್ದಿರ್ತಕ್ಕಂಥದ್ದು ಒಂದು ವಿಶೇಷ. ಯಾಕಂದ್ರೆ ಇಲ್ಲಿ ಕಸ್ಬಾ ಹೋಬಳಿ ಮತ್ತು ಜಮಕೋಟೆ ಹೋಬಳಿಗಳಿಂದಲೇ ಗೆದ್ದಿರ್ತಕ್ಕಂಥ ಉದಾಹರಣೆ.
ನಗರದಲ್ಲಿ ಪುಟ್ಟು ಆಂಜನಪ್ಪ ಪಕ್ಷೇತರ ಅಭ್ಯರ್ಥಿಗೆ ಬಹುಮತ ಬಂದರೂ ಸಹ ಇಲ್ಲಿ ಭಾರತೀಯ ಜನತಾ ದಳದ ಅಭ್ಯರ್ಥಿ ಯಾಕೆ ಗೆದ್ರು ಅಂದರೆ ಕಸ್ಬಾ ಹೋಬಳಿ ಮತ್ತು ಜಮಕೋಟೆ ಹೋಬಳಿಯ ಬಲಿಷ್ಠ ಸಂಘಟನೆ ಇವತ್ತು ತೂತು ಬಿದ್ದಿದೆ. ಇಲ್ಲಿ ಜನತಾದಳ ಇಲ್ಲಿ ತೂತು ಬಿದ್ದಿದೆ. ಇಷ್ಟು ಬೃಹದಾಕಾರವಾಗಿ ಇಲ್ಲಿ ಸೇರಿದ್ದಾರಂದ್ರೆ ಇಲ್ಲಿ ಬಲಿಷ್ಠವಾದ ಸಂಘಟನೆ ಭಾರತೀಯ ಜನತಾ ಪಕ್ಷ ಬೆಳೀತಾ ಇದೆ. ಒಂದು ವೇಳೆ ಭಾರತೀಯ ಜನತಾ ಪಕ್ಷ ಜನತಾದಳ ಅಲಯನ್ಸ್ ಇದ್ದರೆ ಅದು ಯಾರಿಗೆ ಬರುತ್ತೋ ಬಿ ಫಾರಮ್ ಅದು ನಾನು ಹೇಳಲಾರ್ದು. ಆದರೆ ಅದು ಅಲಯನ್ಸ್ ಒಡೆದೋದ್ರೆ ಭಾರತೀಯ ಜನತಾ ಪಕ್ಷ ಈ ಕ್ಷೇತ್ರದಲ್ಲಿ ಚುಕ್ಕಾಣಿ ಹಿಡಿಯತಕ್ಕಂಥದ್ದು ಶತಸಿದ್ಧ. ಯಾಕಂದರೆ ಈ ಕ್ಷೇತ್ರದಲ್ಲಿ ಮೊದಲಿನಿಂದ ಕಾಂಗ್ರೆಸ್ MLA ನೋಡಿದ್ದಾರೆ, ಜನತಾದಳ MLA ನೋಡಿದ್ದಾರೆ, ಜನತಾ ಪಕ್ಷದ MLA ನೋಡಿದ್ದಾರೆ. ಕಮ್ಯುನಿಸ್ಟ್ ಪಕ್ಷ ಬೆಳೀಲಿಕ್ಕಾಗಲಿಲ್ಲ ಬಿಡಿ, ನಮ್ಮ ವಾತಾವರಣ ನಮ್ಮ ಕ್ಷೇತ್ರದ ಇದು ಆ ಥರ ಇದೆ, ಅದರಿಂದ ಅವ್ರ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತಿದ್ರು. ಅವರು ಬಡವ ಪರ ಕೆಲಸ ಮಾಡಿದ್ರು ಸಹ ಸಂಘಟನಾತ್ಮಕವಾಗಿ ಅವ್ರಿಗೆ ಬಲವು ಸಿಗಲಿಲ್ಲ. ಇವತ್ತಿನ ದಿನದಲ್ಲಿ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಪರಿಸ್ಥಿತಿ, ರಾಜ್ಯದಲ್ಲಿ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಯುವ ಮತದಾರರು, ದೇಶಭಕ್ತಿ ಇರ್ತಕ್ಕಂಥವರು, ರಾಷ್ಟ್ರದ ಐಕ್ಯತೆಯನ್ನು ಗಮನಿಸ್ತಕ್ಕಂಥವರು ಭಾರತೀಯ ಜನತಾ ಪಕ್ಷಕ್ಕೆ ಮತ ಹಾಕ್ತಾ ಬಂದಿದ್ದಾರೆ. ಅದರ ಗಮನವನ್ನು ಅರಿತೇ ಕುಮಾರಸ್ವಾಮಿ ಅವರು ನಾವು ಭಾರತೀಯ ಜನತಾ ಪಕ್ಷ ಜೊತೆ ಅಲಯನ್ಸ್ ಮಾಡ್ಕೊಡ್ತೀವಿ ಅಂತ ಬಂದರು. ಅದು ಅವರು ಪರಿಸ್ಥಿತಿಯ ತಿರುವನ್ನು ಅರ್ಥ ಮಾಡ್ಕೊಂಡು ಇಲ್ಲಿ ಬಂದಿದ್ದಾರೆ. ಅದು ಎಷ್ಟು ದಿನವರೆಗೂ ಇರುತ್ತೆ, ಅವ್ರ ಪಕ್ಷಕ್ಕೂ ಉಳಿತು, ನಮಗೂ ಉಳಿತು. ಅದು ಒಡೆದು ಹೋದ್ಮೇಲೆ ಭಾರತೀಯ ಜನತಾ ಪಕ್ಷ ಕುಂಠಿತ ಆಗೋದಿಲ್ಲ, ಇನ್ನೂ ಬಲಿಷ್ಠವಾಗೇ ಬೆಳೆಯುತ್ತೆ. ಇದಕ್ಕೆ ಯಾವ ರೀತಿಯೂ ತೊಂದರೆ ಆಗೋದಿಲ್ಲ. ಆದ್ದರಿಂದ ಈ ಕ್ಷೇತ್ರದಲ್ಲಿ ಹಾಗೇನಾದರೂ ಅಲಿಯನ್ಸ್ ಒಡೆದೋದ್ರೆ ಭಾರತೀಯ ಜನತಾ ಪಕ್ಷ ನೇರ ಸ್ಪರ್ಧೆ ಒಡ್ಡಿ ತ್ರಿಕೋನ ಸ್ಪರ್ಧೆ ಆಗುತ್ತೆ. ಆ ತ್ರಿಕೋನ ಸ್ಪರ್ಧೆಯಲ್ಲಿ ಬಹುಶಃ ಭಾರತೀಯ ಜನತಾ ಪಕ್ಷ ಗೆಲ್ಲಲು ಗೆಲ್ಲಬಹುದು ಅನ್ನತಕ್ಕಂಥ ಆಶಾವಾದ ನನ್ನ ಮನಸ್ಸಲ್ಲಿದೆ. ಇಲ್ಲಿರ್ತಕ್ಕಂಥ ಕಸ್ಬಾ ಹೋಬಳಿಯ ಜನ ನೋಡಿದಾಗ ಈಗಾಗಲೇ ಚಿಲ್ಕಂದೇರು ಹೋಬಳಿ.
ಆಗಲೇ ನಮ್ಮ ಪ್ರಾಸ್ತಾವಿಕ ಭಾಷೆಯಲ್ಲಿ ನಮ್ಮ ಮಂಡಲ ಅಧ್ಯಕ್ಷಗಳಿದ್ರು ಎಲ್ಲರೂ ಕೂಡ ಭಾಗಿಯಾಗಿ ಎಲ್ಲರೂ ಕೂಡ ತಮ್ಮ ಮನಸ್ಸಲ್ಲಿ ಅಂತ ಏನು ಕೆಟ್ಟ ಚಿಂತನೆಗಳಿರ್ಬೋದು, ಅಸಮಾಧಾನಗಳಿರ್ಬೋದು, ಎಲ್ಲವನ್ನು ಬದಿಗೊತ್ತಿ ಇವತ್ತೆಲ್ಲರೂ ಕೂಡ ನಾವು ಸಾಮೂಹಿಕವಾಗಿ ಒಗ್ಗಟ್ಟಾಗಿ ಒಂದು ವೇದಿಕೆಯನ್ನು ಹಂಚಿಕೊಂಡಿದ್ದೀವಿ. ಇದೇ ರೀತಿ ಮುಂದಿನ ಬರುವಂತಹ ಎಲ್ಲ ಗ್ರಾಮ ಪಂಚಾಯತಿ ಇರ್ಬೋದು, ಸಹಕಾರ ಸಂಘ ಇರ್ಬೋದು, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತವೆ. ಆ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಮಾಡಬೇಕಾಗ್ತದೆ. ನಾವೆಲ್ಲರೂ ಕೂಡ ಪಕ್ಷಕ್ಕೆ ನಿಷ್ಠೆ ಆಗಿರ್ಬೇಕಾಗ್ತದೆ. ಅದ್ರ ಜೊತೆಗೆ ವಿಶೇಷವಾಗಿ ಪಕ್ಷಕ್ಕಿಂತ ದೇಶ ಮುಖ್ಯ ಅನ್ನೋದು ನಾವೆಲ್ಲ ಮಂದಟ್ಕೊಂಡು ಎಲ್ಲ ರೀತಿಯಲ್ಲೂ ಕೂಡ ಅವಕಾಶ ಕೆಲವರಿಗೆ ಸಿಗ್ಬೋದು, ಮತ್ತೆ ಕೆಲವರಿಗೆ ಮತ್ತೊಂದು ಸಲ ಸಿಗ್ಬೋದು. ಆ ಅವಕಾಶಕ್ಕೆ ಯಾರೂ ಕೂಡ ಬೇಸರ ಮಾಡದಿರ ಪಕ್ಷದ ಹಿತವನ್ನು ಕಾಪಾಡಬೇಕಾಗ್ತದೆ, ನಾಯಕತ್ವದ ಹಿತವನ್ನು ಕಾಪಾಡಬೇಕಾಗ್ತದೆ, ಪಕ್ಷದ ಅಭಿವೃದ್ಧಿಗೆ ನಾವೆಲ್ಲರೂ ದುಡಿಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡುವಂತ ತಮ್ಮ ಕಿವಿ ಮಾತು ಹೇಳ್ತಾ ಈ ಕಾರ್ಯಕ್ರಮಕ್ಕೆ
ನೀವು ನೋಡಿರ್ಬೋದು, ಹುಣಸೇನಹಳ್ಳಿ ಸ್ಟೇಷನ್ ನಲ್ಲಿ ಒಂದು 100 ಜನನ್ನ ಕರೆದು ಉಡ್ಡೆ ಹಾಕಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ರೆ ಎಷ್ಟು ಶ್ರಮ ಇದೆ ಅಂತ ಹೇಳ್ಬಿಟ್ಟು. ಬಂಧುಗಳೇ, ಯಾರಿಗೂ ನಾವು ಒಂದು ನಯಾ ಪೈಸಾ ಕೊಟ್ಟಿಲ್ಲ.
ಹಗಲಲ್ಲಿ ಇರ್ತಕ್ಕಂತಹ ಮುಖಂಡರು, ವಿಶೇಷವಾಗಿ ನಮ್ಮ ದೇವರಾಜಣ್ಣವರು ಒಂದು ವಾರದ ಹಿಂದೆನೆ ಅವರು ಶುರು ಮಾಡ್ಕೊಂಡ್ಬಿಟ್ರು. ಸ್ಥಳ ನಿಗದಿ ಮಾಡೋದ್ರಿಂದ ಹಿಡಿದು ಯಾರ್ಯಾರಿಗೂ ಫೋನ್ ಮಾಡಬೇಕು, ಯಾರ್ಯಾರನ್ನ ಸಂಪರ್ಕ ಮಾಡಬೇಕು, ಒಂದು ವಾರದ ಹಿಂದ್ಗಡೆನೆ ಅವರು ಇದನ್ನ ನಿಶ್ಚಯ ಮಾಡ್ಕೊಂಡ್ರು, ರೂಪುರೇಷೆಗಳನ್ನ ರೂಪಿಸ್ಕೊಂಡ್ರು. ಅವ್ರ ಜೊತೆಗೆ ಹೆಗಲಾಗೆ ನಮ್ಮ ಪರಿಚಯ ಸೋಮಣ್ಣವರು ಇರ್ಬೋದು, ನಮ್ಮ ದೊಡ್ಡದಾಸನಹಳ್ಳಿ ವೆಂಕಟರೆಡ್ಡಿ ಅಣ್ಣವ್ರು ಇರ್ಬೋದು, ಪಕ್ಷ ಯಾವ್ದನ್ನ ಇರ್ಲಿ ಅಣ್ಣ, ನೀವು MP election ಅಲ್ಲಿ ನಮ್ಮ ಜೊತೆ ಸೇರ್ಬಿಟ್ಟು ಎಲ್ಲ ಮಾಡಿದ್ರೆ, ನಮ್ಮ ಅಭ್ಯರ್ಥಿಯನ್ನ ಸಂಸದರಾಗಿ ಮಾಡಿದ್ರೆ, ಈಗ ಸೀಕಲ್ ರಾಮಚಂದ್ರ ಗೌಡ್ರು ಅಂತ ಹೇಳಿದ್ರೆ ನಮ್ಮ ಮನೆ ತಮ್ಮನಿದ್ದಾಗೆ ನಾವು ಸಹ ದುಡಿತೀವಿ ಅಂತೇಳಿ ವಿಶೇಷವಾಗಿ ನಮ್ಮ ಚಿಕ್ಕದಾಸನಹಳ್ಳಿ ಮಂಜಣ್ಣವ್ರು ಇರ್ಬೋದು, ಇವರೆಲ್ಲರೂ ಸಹ ಹೆಗಲಿಗೆ ಹೆಗಲು ಕೊಟ್ಟು ಹಗಲಿರುಳು ದುಡಿದು, ನಾವು ಕೇವಲ ಫೋನ್ಗಳಲ್ಲಿ ಸಂಪರ್ಕ ಮಾಡಿ ಹೇಳಿರ್ತಕ್ಕಂಥದ್ದಲ್ಲ, ಪ್ರತಿ ಪಂಚಾಯಿತಿಯಲ್ಲೂ ಪ್ರತಿ ಊರಿಗೂ ಹೋಗಿ ಕರಪತ್ರವನ್ನು ಕೊಟ್ಟು ಪ್ರತಿಯೊಬ್ಬರನ್ನೂ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ವಿ. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ಎಲ್ಲ ಮುಖಂಡರು ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಬಂದು ತುಂಬಾ ಯಶಸ್ವಿಗೊಳಿಸಿದ್ರಿ. ಈಗಾಗಲೇ ನಾನು ಹೇಳಿದಾಗೆ ಅನ್ಯ ಪಕ್ಷದವರಿಗೆ ನಡಕ ಶುರು ಆಗಿರೋದಂತೂ ನಿಜ. ನೀವು ಈಗಾಗಲೇ ಯೂಟ್ಯೂಬ್ಗಳಲ್ಲಿ ನೋಡ್ತಾ ಇದ್ರಿ, ಏನೋ ಸುಮ್ಮನೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾ ಇದ್ರೆ, ಅದಕ್ಕೆ ಕೌಂಟರ್ ಕೊಡ್ತಕ್ಕಂತ ಅವಶ್ಯಕತೆ ನಮಗೇನು ಇಲ್ಲ. ಈಗಾಗಲೇ ಸೀಕಲ್ ರಾಮಚಂದ್ರ ಗೌಡರು ಹೇಳಿದರೆ, ನಿಶ್ಚಯ ಮಾಡಿದರೆ, ಮುಂಬರುವ ದಿನಗಳಲ್ಲಿ ನಮ್ಮ ಪಕ್ಷವನ್ನ ಯಾವ ರೀತಿ ಕಟ್ಟಬೇಕು ಅದಕ್ಕೆ ಮಾತ್ರ ಗಮನ ಕೊಡಬೇಕು. ಬೇರೆದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಹುಚ್ಚುತನ ಯಾರು ಮಾತಾಡ್ತಾರೋ ಆ ಹುಚ್ಚುತನ ಅವ್ರಿಗೆ ಇರಲಿ, ನಮಗೇನು ಅವಶ್ಯಕತೆ ಇಲ್ಲ. ನಮ್ಮ ಧ್ಯೇಯ ಒಂದೇ, ಎಲ್ರನ್ನೂ ವಿಶ್ವಾಸಕ್ಕೆ ತಗೊಬೇಕು, ಎಲ್ಲಾ ಮುಖಂಡರನ್ನು ಜೊತೆ ಇಟ್ಕೋಬೇಕು. ಮುಂಬರುವ ಚುನಾವಣೆ ZP ಇರ್ಬೋದು, TP ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು, ಪ್ರತಿಯೊಂದು ಗ್ರಾಮದಲ್ಲೂ ಸಹ ನಮ್ಮ ಭಾರತೀಯ ಜನತಾ ಪಾರ್ಟಿ ಒಬ್ಬ ಸದಸ್ಯನಿರಬೇಕು, ಪ್ರತಿ TPಯಲ್ಲೂ ಸಹ ನಮ್ಮ ಒಬ್ಬ ಕ್ಯಾಂಡಿಡೇಟ್ ಇರಬೇಕು ಅನ್ನೋದನ್ನ ಈಗಾಗಲೇ ಅವರು ನಮ್ಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಜಿಲ್ಲೆಯಲ್ಲಿ ಅವರೊಂದು ಸಭೆಯನ್ನು ಮಾಡಿ ಪ್ರತಿಯೊಂದು ವಿಧಾನಸಭೆಗೂ ಸಹ, ವಿಧಾನಸಭಾ ಪಕ್ಷದ ಇದರಲ್ಲೂ ಸಹ ಅವರು ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಕೇವಲ ನೀವು 2 ತಿಂಗಳಿಗೋ 3 ತಿಂಗಳಿಗೋ ಒಂದು ಮೀಟಿಂಗ್ ಮಾಡ್ಬಿಟ್ರೆ ಸಾಕಾಗೋದಿಲ್ಲ, ಪ್ರತಿ ಬೂತ್ ಮಟ್ಟದಲ್ಲೂ ಸಹ ನೀವು ಪಕ್ಷವನ್ನು ಕಟ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಈಗಾಗಲೇ ಸೀಕಲ್ ರಾಮಚಂದ್ರಗೌಡರು ಜಿಲ್ಲಾಧ್ಯಕ್ಷರು ಈಗಾಗಲೇ ಬೇರೆ ವಿಧಾನಸಭಾ ಕ್ಷೇತ್ರಕ್ಕೂ ಸಹ ಸೂಚನೆಯನ್ನು ಕೊಟ್ಟಿದ್ದಾರೆ. ಇದೇ ಒಂದು ಅಭಿವೃದ್ಧಿ ಕೆಲಸ ಮಾಡ್ತಾ ಇಲ್ಲ ಅವರು. ಈಗಾಗಲೇ ಬೊಕ್ಕಸವನ್ನ ಖಾಲಿ ಮಾಡಾಗಿದೆ. ಈಗಾಗಲೇ ರೈತರ ಮೇಲೆ, ಬಡವರ ಮೇಲೆ ಹೊರೆಯನ್ನಾಕ್ತಕ್ಕಂಥ ಕೆಲಸ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಈಗಾಗಲೇ ಸೀಕಲ್ ರಾಮಚಂದ್ರಗೌಡ ಕರೆಯನ್ನು ಕೊಟ್ಟಿದ್ದಾರೆ, ಅಲ್ಲೋ ಅಲ್ಲೋ ಇರ್ತಕ್ಕಂಥ ಈ ಕಾಂಗ್ರೆಸ್ ಮೊಳಕೆಯನ್ನ ಬುಡ ಸಮೇತವಾಗಿ ನಾವು ಕಿತ್ತಾಕ್ತೀವಿ ಅಂತ.
ಇದು ಶಬ್ದನೇ. ನಾವು ಅಷ್ಟೇ, ನಮ್ಮ ಮುಖಂಡರು ಅಷ್ಟೇ, ಪ್ರತಿಯೊಬ್ಬರು ಅದನ್ನ ಮನದಲ್ಲಿ ಇಟ್ಕೊಂಡಿದ್ದಾರೆ. ಈ ಕಾಂಗ್ರೆಸ್ ಭ್ರಷ್ಟ ಸರ್ಕಾರದ ಕಾಂಗ್ರೆಸ್ ನಮಗ್ ಬೇಕಾಗಿಲ್ಲ, ಒಟ್ಟೋಗ್ಲಿ ಸ್ವಾಮಿ ಮುಂದಿನ ವರ್ಷ ಅಂತೇಳಿ ಶಾಪುಗಳಾಗ್ತಾ ಇದಾರೆ. ಕೆಲವು ಕಡೆ ನಾವು ನೋಡ್ತಾ ಇದೀವಿ, ಅವ್ರು ಕೊಟ್ಟಿರ್ತಕ್ಕಂಥ 2000 ಏನಾಗ್ತಾ ಇದೆ ಅಂತೇಳಿ ಒಂದು ಕೈಯಲ್ಲಿ ಕೊಡ್ತಾ ಇದಾರೆ, ಒಂದು ಕೈಯಲ್ಲಿ ಕಿತ್ಕೋತಾ ಇದಾರೆ. ಇದನ್ನ ನಾವು ಪ್ರತಿ ಊರಿನಲ್ಲೂ ಪ್ರತಿ ಬೂತ್ ಮಟ್ಟದಲ್ಲೂ ಹೇಳಿದ್ರೇನೆ ಮಾತ್ರ ಜನಗಳಿಗೆ ಅರಿವಾಗೋದು. ಯಾಕಂತ ಹೇಳಿದ್ರೆ ಅವರು ಸುಮ್ನೆ ಬೋಗಸ್ ಹೇಳ್ಕೊಂಡು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಹಾಗಾಗ್ಬಿಟ್ಟು ನಮ್ಮ ಪಕ್ಷವನ್ನ ನಮ್ಮ ವಿಶ್ವನಾಯಕರಾಗಿರ್ತಕ್ಕಂತಹ NarendraModi ಅವರನ್ನ ನೋಡಿ ಇವತ್ತು ಶಿಡ್ಲಘಟ್ಟದಲ್ಲೂ ಸಹ ಭಾರತೀಯ ಜನತಾ ಪಾರ್ಟಿಯ ಸೀಕಲ್ ರಾಮಚಂದ್ರೇಗೌಡರು ಶಾಸಕರಾಗೋದು ನಿಶ್ಚಯ. ಮುಂಬರೋ ದಿನಗಳಲ್ಲಿ ಇಲ್ಲಿ ನಮ್ಮ ಶಿಡ್ಲಘಟ್ಟವನ್ನ ರಾಮರಾಜ್ಯ ಮಾಡೋದಂತೂ ನಿಶ್ಚಯ ಅಂತ ಈ ಇಷ್ಟೆಲ್ಲ ಒಂದು ಕಾರ್ಯಕ್ರಮಕ್ಕೆ ಸಹಕಾರವನ್ನು ಕೊಟ್ಟು ಪ್ರತಿ ಹೋಬಳಿಯಲ್ಲೂ ಇದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳ್ಳಿಕ್ಕೆ ಅನುವನ್ನು ಮಾಡಿಕೊಟ್ಟಕ್ಕಂತಹ.